ತಂದೆ ಹೆಸರು, ತಾಯಿ ಹೆಸರು?
ರಾಮನಗರದಲ್ಲಿ
ತಾಯಿ ಹೆಸರು ಪ್ರೇಮ ಅಂತ, ತಂದೆ ಹೆಸರು ಲೋಕೇಶ್ ಅಂತ.
ಹಾಂ ಹಾಂ, ಏನು ಕೆಲಸ ಮಾಡ್ತಾರೆ?
ಯಾರು?
ತಂದೆ?
ತಂದೆ ಇಲ್ಲ, ಆ, ತಾಯಿ ಒಬ್ಬರೇ ಇರೋದು.
ಹಾಂ ಹಾಂ, ಹೌದಾ?
ಹಾಂ, ಅವ್ರು ಶನಿವಾರ ಹೋಗಿರೋದು.
ಯಾವಾಗ ಪಾದಯಾತ್ರೆ ಹೋಗಿದ್ರು? ಹೌದಾ?
ಹಾಂ,
ಈಗ ಕಳ್ತನ ಆಗಿತ್ತು ಹೆಂಗ್ ಗೊತ್ತಾಯ್ತು ಮನೇಲಿ?
ಈಗ ನಮ್ಮ ಚಿಕ್ಕಮ್ಮ ಬಂದು ಬೆಳಿಗ್ಗೆ ಬಂದು ನೋಡಿ, ಅವ್ರು ನೆನೆ ಬಂದು ನೋಡಿದ್ರೆ ಇದಾರೆ ಅನ್ಕೊಂಡು ಹೋದ್ರು. ಇವತ್ತು ಬೆಳಿಗ್ಗೆ ಬಂದು ಒಳಗಡೆ ಎಲ್ಲ ನೋಡಿದಾಗ ಕಳ್ತನ ಆಯ್ತು ಅಂತ ಗೊತ್ತಾಯ್ತು.
ಹೌದು.
ಹಾಂ, ನಾವು ಮತ್ತೆ ಯಾರು ಇರಲಿಲ್ಲ ಮನೆ, ನಾವು ಬಾರಲ್ಲಿ ಕೆಲಸ ಮಾಡೋದು.
ನೀವು ಇಲ್ಲಿ ಮಾಡ್ತಾ ಇರ್ಲಿಲ್ವಾ? ನೀವೇನು ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಪ್ರಶಾಂತ್ ಅಂತ.
ನಿಮ್ಮ ಹೆಸರು? ಚಿನ್ನ ಒಡವೆ ಏನಾದ್ರು ಇಟ್ಟಿದ್ರ?
ಅದೇ ಚಿನ್ನ ಒಂದು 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 ಜೊತೆ ವಾಲೆ ಇತ್ತು, ಒಂದೆರಡು ಬೆಳ್ಳಿ ಸರ ಇತ್ತು, ಒಂದು ಹತ್ತು ಸಾವಿರ ಅಮೌಂಟ್ ಇತ್ತು.
ಹೌದಾ?
ಹಾಂ,
ಈಗ ಒಂದು ಪೊಲೀಸ್ನ ಬಂದಿಲ್ವಾ?
ಅವ್ರು ಬಂದೆಲ್ಲ ನೋಡಿ ನೋಡ್ತಾವ್ರೆ.
ಬಂದಾರ?
ಹಾಂ.
ಬಾಡಿಗೆ ಇದ್ದೀವಿ. ಇದು ನನ್ನ ನಾದಿನಿ ಮನೆ. ನನ್ನ ನನ್ನ ನಾದಿನಿ ಬಾಡಿಗೆ ಇದ್ದಾಳೆ ಈ ಮನೆಯಲ್ಲಿ.
ಬಾಡಿಗೆ ಇದ್ದಾರೆ.
ನಾನು ಬೆಳಗ್ಗೆ ಆರು ಗಂಟೆ ಮಾಮೂಲಿ ಕೆಲ್ಸಕ್ಕೆ ಹೋಗೋಕೆ ಅಂತ ಕರೆಯಕ್ಕೆ ಬರ್ತಿದ್ದೆ. ಮ ಬಂದಾಗ ಸರ್ ಅವಳು ಇರಲಿಲ್ಲ. ಇರ್ಲಿಲ್ವಲ್ಲ, ಯಾಕೆ ಬಾಗಿಲು ತೆಗ್ದೈತೆ, ಪಾದಯಾತ್ರೆ ಹೋಗೋಳಲ್ಲ ಅವಳು, ಬಾಗಿಲು ಯಾಕೆ ತೆಗ್ದೈತೆ ಅಂತ ನೋಡಿದೆ ಸರ್, ಒಳಗಡೆ ಇರಲಿಲ್ಲ. ಆಮೇಲೆ ನಿನ್ನೆ ಬೆಳಗ್ಗೆ ನಾನು ಏನು ಒಳಗಡೆ ಎಲ್ಲ ಹೋಗಿ ನೋಡಲಿಲ್ಲ, ಸುಮ್ಮನೆ ಬಾಗಿಲ ಹತ್ರ ಕೂಗ್ಬಿಟ್ಟು ಹೋದೆ. ಮತ್ತೆ ಆಮೇಲೆ ಇವತ್ತು ಬೆಳಗ್ಗೆ ಬಂದು ಇವತ್ತು ಬೆಳಗ್ಗೆ ಬಂದಾಗಲೂ ಹಂಗೆ ಬಾಗಿಲು ತೆಗ್ದಿತ್ತು. ನಾನು ಇದೇನು ಬಾಗಿಲು ತೆಗ್ದಿತ್ತಲ್ಲ ಅಂತ ಹುಡುಗರು ಇದ್ದಾರ ಅಂತ ಕೂಗಿದೆ. ಹುಡುಗರು ಯಾವೂ ಆನ್ಲಿಲ್ಲ. ನಾನೇ ಹೋಗಿ ಒಳಗಡೆ ಎಲ್ಲ ನೋಡಿ ಪಕ್ಕದ ಮನೆಯವ್ರನ್ನ ಕರ್ಕೊಂಬಂದೆ. ಕರ್ಕೊಂಬಂದ್ಬಿಟ್ಟು ನೋಡಿದಾಗ ಹಿಂಗೆ ಬೀರು ಎಲ್ಲ ಕಿತ್ತಿ ಅರಿವಿತ್ತು. ಇದಿಷ್ಟು ಮಾತ್ರ ನನಗೆ ಗೊತ್ತು. ಗೇಟ್ ಬೀಗ ಮಾತ್ರ ಈಚೆ ಕಡೆ ಬಿದ್ದಿತ್ತು.
ಪಾದಯಾತ್ರೆ ಬಂದಾಯ್ತಾ?
ಪಾದಯಾತ್ರೆ ಬಂದಿಲ್ಲ, ಇನ್ನೂ ಹೋಗಿದ್ದಾರೆ ಅವ್ರು, ಬಂದಿಲ್ಲ, ಇನ್ನೂ ಬಂದಿಲ್ಲ.
ಬಂದಿಲ್ಲ. ಈಗ ಏನೇನು ಹೋಗಿರ್ಬೋದು ಅಂತ ಅನ್ಕೊಂಡಿದ್ರ?
ಮನೇಲಿ ಅದೇ ಏನು ಹೋಗಿತ್ತೆ ಅಂದ್ರೆ ಓಲೆ ಹೋಗೈತೆ ಅಂತಾಳೆ, ಓಲೆ ಇತ್ತು ಬೀರು ಒಳಗೆ ಅಂತಾಳೆ, ಚ ಕಾಲು ಚೈನ್ ಇತ್ತು, ಕತ್ತಿನ ಸರಗಳು, ಬೆಳ್ಳಿ ಸರಗಳಿತ್ತು ಅಂತ ಹೇಳ್ತಾಳೆ.
ಬೆಳ್ಳಿ ಬೆಳ್ಳಿ ಸರಗಳೆಲ್ಲ ಇತ್ತು, ಸ್ವಲ್ಪ ದುಡ್ಡಿತ್ತು, ಸಂಘ ತಂದಿಟ್ಟು ಸಂಘದ ದುಡ್ಡಿತ್ತು.
ನಾವು ನೋಡಿರ್ಲಿಲ್ಲ. ಸ್ವಲ್ಪ ದುಡ್ಡಿತ್ತು, ಸಂಘದಿಂದ ದುಡ್ಡು ತಗೊಬಂದು ಇಟ್ಟಿದ್ಲು, ಆ ದುಡ್ಡಿತ್ತು ಅಂತ ಹೇಳ್ತಾಳೆ.
ಎಲ್ಲಿಂದ ನುಗ್ಗಿದ್ದಾರೆ? ಮುಂಗಡೆ ಹೋಗಿ ಹಿಂದ್ಗಡೆ ನುಗ್ಗಿದ್ದಾರೆ?
ಮುಂದ್ಗಡೆ ಬಾಗಿಲಲ್ಲಿ ಮುಂದ್ಗಡೆ ಬಾಗಿಲಲ್ಲೇ ಹೋಗಿದ್ದಾರೆ.
ಏನ್ ಮಾಡಿದ್ದಾರೆ? ಹಿಂದ್ಗಡೆ ಯಾವ ಥರ ನುಗ್ಗಿದ್ದಾರೆ?
ಅದೇ ಯಾವ್ದ್ರಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ನಾವು.
ಅಲ್ಲ, ಯಾವ ಥರ ನುಗ್ಗಿದ್ದಾರೆ ಅಂತ.
ಯಾವ ಥರ ನಿಂತಿದ್ದಾರೆ, ಬಾಗಿಲು ಮುಂದ್ಗಡೆ ಬಾಗಿಲೆಲ್ಲ ಬಾಗಿಲು ಹೊಡೆದಿದ್ದಾರೆ, ಬಾಗಿಲು ಲಾಕ್ ತೆಗ್ದಿದ್ದಾರೆ, ಲಾಕ್ ತೆಗ್ದು ಕಿತ್ತು.
ಬಾಗ್ಲು ಬಾಗ್ಲು ಹೊಡಿದ್ದಾರೆ. ಎಷ್ಟು ಆಯ್ತು ಮನೆ ಪಾದಯಾತ್ರೆ ಹೋಗಿ? ಎಷ್ಟು ಆಯ್ತು?
ಅವ್ರು ಪಾದಯಾತ್ರೆ ಹೋಗಿ ಶನಿವಾರ.
ಶನಿವಾರ. ಇವತ್ತು ನೀವು ಮಾತ್ರ ನೋಡಕ್ ಅಂತ ಬಂದಿಲ್ವಾ?
ನಾನು ನಿನ್ನೆ ಬೆಳಗ್ಗೆ ಬಂದು ನೋಡಿದ್ದೆ. ನಾನು ಹುಡುಗರು ಯಾವ ಇದಾವೆ, ನಮ್ಮ ಅಕ್ಕ ಮಕ್ಳು ಇರ್ತಾರೆ ಅಂತ ಹೇಳಿದ್ದಲ್ಲ, ಬಂದು ಕೂಗದೆ ಏನು ಆಗಿರ್ಲಿಲ್ಲ.
ಹಾ, ಅವಾಗ ಏನಾದ್ರಿಲ್ಲ,
ನಾನು ಅದು ಯಾವುದೋ ಅಬ್ಸರ್ವ್ ಮಾಡಿ ನೋಡಲಿಲ್ಲ ಅದನ್ನ.
ಸುಮ್ಮನೆ ಬಂದು ಹಾಕೊಂಡು ಹೋಗಿರ್ತಾರೆ.
ಸುಮ್ಮನೆ ಬಾಗಿಲು ನೋಡ್ಕೊಂಡು ಹುಡುಗರ್ನ ಕೂಗದೆ, ಹುಡುಗರು ಏನು ಅನ್ಲಿಲ್ಲ, ಮಾತಾಡ್ಲಿಲ್ಲ. ನಾನೆಲ್ಲ ಮಲಗಿದಾವೆ ಅನ್ಕೊಂಡು ಹೋದೆ. ಮತ್ತೆ ಇವತ್ತು ಬಂದ್ರೆ ಹಂಗೆ ಬಾಗಿಲು ತೆಗ್ದಿತ್ತು. ಆವಾಗ ಹೋಗಿ ಒಳಗಡೆ ಎಲ್ಲ ನೋಡಿ.
ಹೆಸರೇನು ಅವ್ರ ಮನೆ ಅವ್ರದ್ದು ಹೆಸರು?
ಓನರ್ ಹೆಸರು? ಓನರ್ ಹೆಸರು
ಓನರ್ ಹೆಸರು ಮಗ ಇಲ್ಲ ಇದನ್ನ
ಅಲ್ಲ, ಮನೇಲಿ ಇರೋರ ಹೆಸರು ನೀವೇ ಹೇಳಿ.
ಪ್ರೇಮ ಅವಳ ಹೆಸರು, ಮನೇಲಿ ಇರೋಳ ಹೆಸರು ಪ್ರೇಮ.
ಪ್ರೇಮ. ಪ್ರೇಮ. ಅವ್ರ ಮನೆ ಹೆಸರು?
ಅವ್ರ ಯಜಮಾನ್ರು ಇಲ್ಲ, ಮಗ ಇದ್ದಾನೆ ಮಗ.
ಇವ್ರೇ ಅವ್ರ ಮಗ ಅಂತ.
ಮನೆಯವ್ರ ಮನೆಯವ್ರು ಯಾರು? ಮನೆಯವ್ರು ಯಾರು?
ಹೋಗಪ್ಪ.
ಶೂ ಶೂ ಹಾಕಿದ್ರು ನಾನು.
ಹಾಂ ಹಾಂ ಸರಿ ಸರಿ ಆಯ್ತು ಊಟ. ಇಲ್ಲಿ ಅದು ಎರಡು ಎರಡು
ಬನ್ನಿ, ನೀವೆಲ್ಲ ನಿಂತಿದ್ರೆ ಹೇಳಿ.
ನಾವು ನಾ ಇದೊಂದು ಡ್ಯಾಶ್ ಬೋರ್ಡ್.
ಅಷ್ಟೇ.
ಹಾಂ, ಲೊಕೇಶನ್ ಯಾರು ಕೊಟ್ರು?
ಗಾಡಿ ಡಾಕ್ಯುಮೆಂಟ್ ಜಾಗ ಅಲ್ಲಿ ಒಳಗಡೆ ಅಂತ ಡಾಕ್ಯುಮೆಂಟ್ಸ್.
ಇವ್ರು ಹೇಳಿದ್ರು, ಬಂದೆ ನಾನು. ಕೇಳ್ಕೊಂಡೆ, ಸ್ವಾಮೀಜಿ ರಸ್ತೆ ಬನ್ನಿ,
ಯಾವ ಏರಿಯಾ?
ಇದು ಭಾನುವಾರ ಶನಿವಾರ.
ಇಲ್ಲೇ ಸ್ಟ್ರೈಟ್ ಬನ್ನಿ, ಶಾಂತಿನಗರ ಸ್ಟ್ರೈಟ್ ಬನ್ನಿ.
ಶನಿವಾರ ಭಾನುವಾರ.
ನಾವು ಮನೆಯಲ್ಲೇ ಇಲ್ಲ, ಯಾರೇ ನಾವು ಹೊರಗಡೆ ನಮ್ಮ ಅಮ್ಮ.
ಸ್ಯಾಟರ್ಡೆ ಸಂಡೇ ಆಗಿದೆ.
ಹ್ಞೂ, ನಿನ್ನೆ ಬೆಳಗ್ಗೆ ನಮ್ಮ ಚಿಕ್ಕಮ್ಮವ್ರು ಬಂದು ಹೋಗ್ಯಾರೆ.
ಹ್ಞೂ.
ಬಂದು ಬಾಗ್ಲು ಓಪನ್ ಇದ್ರೆ ಯಾರು ಇಲ್ಲ ಅಂತ ವಾಪಸ್ ಹೋಗ್ಯಾರೆ.
ನಾನು ಇಲ್ಲಿಗೆ ಬಂದು ಇನ್ಸ್ಪೆಕ್ಟರ್ ಲೊಕೇಶನ್ ಹಾಕ್ತೆ, ಲೊಕೇಶನ್ ಹಾಕಿ ಅಂದರು.
ಮತ್ತೆ ಇವತ್ತು ಬಂದು ಬಾಗ್ಲು ಹಂಗೆ ಓಪನ್ ಐತೆ ಅಂತ ಬಂದಿಲ್ಲ.
ಈಗ ಯಾವುದು ಮುಟ್ಟಿಲ್ಲ ನೀವು?
ಅದು ಇನ್ನೇ ಇವ್ ಈ ಕಡೆ ಯಾವನು ಮುಟ್ಟಿಲ್ಲ.
ಸರ್, ಇದನ್ನು ವಿಡಿಯೋ ಮಾಡಿ.
ಸರ್.
ಅದು ಸ್ವಲ್ಪ ಆಚೆ ಹೋಗಿ ಸರ್. ಇದನ್ನು ಅಲ್ಲ, ಇದನ್ನು ಸ್ಮೆಲ್ ಕೊಡ್ಬೇಕಾದ್ರೆ ವಿಡಿಯೋ ಮಾಡಿ.
ವಿಡಿಯೋ ಮಾಡಬಾರ್ದು.
ನಾವು ಆನಂದ್ ಪಟೇಲ್ರಂತ, ಪತ್ರಿಕೆ ಪ್ರೆಸ್ನವರು.
ಗೊತ್ತಾಯ್ತು ಸರ್. ಗೊತ್ತಾಯ್ತು ಸರ್, ಸ್ಮೆಲ್ ಕೊಡ್ಬೇಕಾದ್ರೆ ಬೇಡ ಅಂತ.
ಹೌದಾ?
ಮತ್ತೆ ಮನ ಮಾಡೋದಂತೆ ಮತ್ತೆ.
ಹಾಂ, ಸರಿ ಸರಿ.
ಇದೊಂದು.